ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಶಂಕರಣ್ಣ ಅವರಿಗೆ ಹಾಗೂ ಕರಿಯಪ್ಪಣ್ಣ ಬೀಸ್ಕಲ್ ಅವರೇ ಹಾಗೂ ಅರಕೇರಿ ಸಹೋದರರಾದ ಜಯರಾಜ್ ಮತ್ತು ಶಿವರಾಜ್ ಅವರೇ ಹಾಗೂ ಸುನೀಲ್ ಅಣ್ಣ ರೇವಂಕರ್ ಅವರೇ ಹಾಗೂ ಮಲಯಜ್ಜ ಅವರೇ, ಈ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನ ಹೇಳ್ತಾ ಇಲ್ಲಿ ನೆರೆದಿರುವಂತಹ ಎಲ್ಲ ಸಹೋದರಿಯರಿಗೂ ಹಾಗೂ ಎಲ್ಲ ಸಹೋದರರಿಗೂ ಹಾಗೂ ನಮ್ಮ ನವನಗರದ ಎಲ್ಲ ಗುರು ಹಿರಿಯರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳನ್ನ ಹೇಳ್ತೀನಿ. ಈ ಒಂದು ಶುಭ ಮಧ್ಯಾಹ್ನ ನಾವೆಲ್ಲರೂ ಸೇರಿದ್ದೀವಿ ಒಂದು ಒಳ್ಳೆಯ ಕೆಲಸ. ಯಾಕಂದ್ರೆ ಒಂದು ಪತ್ರಿಕೆ ಆಮೇಲೆ ಒಂದು ಮಾಧ್ಯಮ ಅಂದ್ರೆ ಅದು ಒಂದು ಮೂರನೇ ಕಣ್ಣಿದ್ದಂಗ. ಈ ಒಂದು ಪ್ರಜಾಪ್ರಭುತ್ವದೊಳಗ ಆ ನಾಲ್ಕು ಸ್ತಂಭಗಳು ಬೇಕು, ಒಂದು ಕಾರ್ಯಾಂಗ, ಶಾಸಕಾಂಗ ಹಾಗೂ ನ್ಯಾಯಾಂಗ. ಅದ್ರ ಜೊತೆಗೆ ಮಾಧ್ಯಮ ಅನ್ನೋದು ಒಂದು ನಾಲ್ಕನೇ ಸ್ತಂಭ. ಇದು ಎಷ್ಟು ದಕ್ಷ ಹಾಗೂ ಆ ಪ್ರಾಮಾಣಿಕವಾಗಿರುತ್ತೋ ಅಷ್ಟೇ ಆ ನಿಜವಾದ ನ್ಯಾಯಯುತವಾದಂತಹ ಆ ಒಂದು ಸುದ್ದಿಗಳು ಜನರಿಗೆ ಮುಟ್ತಾವು. ಅವಾಗ ಒಂದು ಒಳ್ಳೆಯ ಒಂದು ಜ ಸಮಾಜಕ್ಕೆ ಬೇಕಾಗುವಂತ ಒಂದು ಕೆಲಸ ಕಾರ್ಯಗಳು ಆಗ್ತಾವು ಅಂತ ಹೇಳ್ಬೋದು. ಆ ಒಂದು ನಿಟ್ಟಿನೊಳಗ ನಮ್ಮ ಮಲಯಜ್ಜಾರಾತು, ಸುನಿಲ್ ರೇವಣ್ಕರ್ ಆತು, ಆ ಇಲ್ಲಿ ಒಂದು ಈ ಒಂದು ಜ ಕನ್ನಡ ಜನಶ್ರೀಯ ಒಂದು ಉಪಶಾಖೆಯನ್ನ ಚಾಲೂ ಮಾಡಿರೋದು ನಮಗೆಲ್ರಿಗೂ ಸಂತದ ಸಂತಸದ ವಿಷಯ. ಈ ಒಂದು ಸಂತೋಷದ ವಿಷಯದೊಳಗೆ ನಾವೆಲ್ಲರೂ ಭಾಗಿಯಾಗಿವಿ. ಈ ಒಂದು ಆ ಪತ್ರಿಕೆ ಉತ್ತರೋತ್ತರವಾಗಿ ಬಹಳಷ್ಟು ಅಭಿವೃದ್ಧಿಯನ್ನು ಹೊಂದಲಿ, ಅದ್ರ ಜೊತೆಗೆ ಒಳ್ಳೆಯ ದಕ್ಷವಾದಂತಹ ನ್ಯಾಯಯುತವಾದಂತಹ ಒಂದು ಸುದ್ದಿಗಳು ಹೊರಗೆ ಬರಲಿ. ಅದ್ರ ಜೊತೆಗೇನೆ ಆ ಇವರ ಎಲ್ರು ಒಂದು ಆಸೆಗಳು ಎಲ್ರು ಎಲ್ಲರ ಒಂದು ಆ ಇದನ್ನು ನೆರವೇರಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆ ನಾವು ಒಂದು ಸಾಕ್ಷಿಯಾಗಿವಿ, ಅದು ಬಹಳ ಹೆಮ್ಮೆಯ ವಿಷಯ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.